ಏನು ಸರ್, ಭಾಳ ಸಮಸ್ಯೆ ಆಗ್ತಿದೆ ರೋಡಿಂದ?
ಸರ್ ನೋಡ್ರಿ, ಈ ರೀತಿ ಅಡ್ಡಾಡಿದ್ರೆ ಯಾವ ವೆಹಿಕಲ್ ಅಡ್ಡಾಡ್ಬೇಕು, ಹೆಂಗೆ? ಜನಸಾಮಾನ್ಯರೆಲ್ಲ ಭಾಳಷ್ಟು ತೊಂದರೆ ಆಗ್ಬಿಟ್ಟೈತಿ ಇದು.
ಹಾಂ, ಮಳೆ ಬಂದರೂ ಸ ಮಳೆ ಬಂದರೂ ಪ್ರತಿ ಸರಿ ಹಿಂಗಾಗುತ್ತಾ?
ಡೈಲಿ ಹಿಂಗೆ ಸರ್. ಮಳೆ ಬಂತಂದ್ರೆ ಮಳೆ ಬಂತಂದ್ರೆ ಈ ರೋಡೆಲ್ಲ ಬ್ಲಾಕ್ ಆಗ್ಬಿಡುತ್ತೆ ಸರ್. ವೆಹಿಕಲ್ಗಳು ಅಲ್ಲೇ ಅಲ್ಲೇ ಸ್ಟಾಪ್ ಆಗುತ್ತೆ. ಭಾಳ ಸಮಸ್ಯೆ ಆಗ್ತದೆ.
ಓಕೆ
ತುಂಬಾ ಅನಾನುಕೂಲ ಆಗಿದೆ. ಇದು ಸುಮ್ಮನೆ ಮೇಲೆ ಮೇಲೆ ಜಲ್ಲಿ ಕಲ್ಲು ಹರಡಿದ್ದಾರೆ, ರೋಡ್ ಮಾಡ್ತೀವಿ ಮಾಡ್ತೀವಿ ಅಂತ. ಇದು ಮಾಡಿ ಪೆಂಡಿಂಗ್ ಇಟ್ಕೊಂಡೆ ಸುಮಾರು ತಿಂಗಳುಗಳಾದವು, ಯಾರು ಈ ಕಡೆ ಗಮನ ಹರಿಸ್ತಾ ಇಲ್ಲ.
ಓಕೆ
ತ್ವರಿತಗತಿಯಲ್ಲಿ ಇದನ್ನ ಮುಗಿಸ್ಕೊಟ್ರೆ ಪಬ್ಲಿಕ್ಗೆ, ಜನಗಳಿಗೆ ಅನುಕೂಲ ಆಗುತ್ತೆ. ದಯಮಾಡಿ ಸಂಬಂಧಪಟ್ಟವ್ರು ಇದಕ್ಕೆ ಕ್ರಮವಹಿಸ್ಬೇಕಂತ ತಮ್ಮಲ್ಲಿ ಮನವಿ. ಇಲ್ಲಿ ಮಳೆ ಬಂದಂದ್ರೆ ಸಾಕು, ಈ ಏರಿಯಾದಲ್ಲಿ, ಈ ಹಳೆ ಕೆ ಇ ಬಿ ಆಫೀಸಲ್ಲಿ ಊರಾಗಿರೋ ನೀರೆಲ್ಲ ಬಂದು ಇಲ್ಲಿ ನುಗ್ಗಿ ಬ್ಲಾಕ್ ಆಗುತ್ತೆ, ರೋಡ್ ಪೂರ್ತಿ ಬ್ಲಾಕ್ ಆಗುತ್ತೆ. ಆಮೇಲೆ ಈ ಹಳ್ಳ ಗುಂಡಿಗಳು ಇರೋದ್ರಿಂದ ಬೈಕ್ ಸವಾರರು ಇಲ್ಲಿ ಬೈಕ್ ಓಡಿಸೋದೇ ಬಹಳ ಕಷ್ಟ ಆಗಿದೆ. ದಯಮಾಡಿ ಸಂಬಂಧಪಟ್ಟವ್ರು ಈ ಕಡೆ ಗಮನ ವಹಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತಿದೀವಿ. ಯಾಕೆ ಹೇಳ್ಬಾರ್ದು ಬಿಡ್ರಿ, ಬೀಳ ಮಾತ್ರ ಇಲ್ಲಿ ಯಾರನ್ನ ಇಲ್ಲಿ ಯಾರನ್ನ ಓಡಾಡಿದ್ರೆ ಬಿದ್ದು ತಲೆ ಹೊಡ್ಕೊಂಡ್ಬಿಡ್ತಾರೆ.
ಓಕೆ.
ಇದು ಜಲ್ಲಿ ಕಲ್ಲು ಹಾಕ್ಬಿಟ್ಟೆ ಸುಮಾರು ತಿಂಗಳುಗಳಾದ್ವು, ಯಾರು ಗಮನ ಹರಿಸ್ತಾ ಇಲ್ಲ ಈ ಕಡೆ.
ನೋಡಿ, ನಮ್ಮ ಕೂಡ್ಲಿಗಿ ಮತ್ತು Ujjini ಹೋಗುವ ಭಾಗದ ಮಧ್ಯ ರಸ್ತೆ ಹೇಗಿದೆ ದುರಸ್ತಿ ನೋಡಿ.
ಇಲ್ಲಿ ಹೆಂಗ್ ಹೋಗಣ್ರಿ ಗುರುಗಳೇ?
ನೋಡಿ, ಬೈಕ್ ಬರೋರು ಎಷ್ಟು ಹರಸಾಹಸ ಮಾಡ್ತಿದ್ದಾರೆ ನೋಡಿ. ನೋಡಿ, ಇದು ರೋಡ್ ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ, ಚರಂಡಿ ಎಲ್ಲ ಬ್ಲಾಕ್ ಆಗಿರೋದ್ರಿಂದ ನೀರೆಲ್ಲ ರೋಡಿಗೆ ಬರ್ತಾ ಇದೆ ನೋಡಿ. ಬ್ಲಾಕ್ ಆಗಿರೋ ಕಾರಣ ನೀರೆಲ್ಲ ರೋಡಿಗೆ ಬರ್ತಾ ಇದೆ ನೋಡಿ ಎಲ್ಲ. ನೋಡಿ ರೋಡ್ ಹೆಂಗಿದೆ ನೋಡಿ. ಇದು ಹಿಂಗೆನಾ ಪ್ರತಿ ಸರಿ ಹಿಂಗೆ ಆಗುತ್ತಾ ಇದು ರೋಡು?
ಮಳೆ ಬಂದ್ರೆ ಹಿಂಗಾರೆ ಪೂರ್ತಿ.
ಹಾಂ,
ಪೇಪರ್ಗೆ ನ್ಯೂಸ್ ಹಾಕೋ ನಮ್ದು ನಮ್ಮ ಗ್ರಾಮ ಪಂಚಾಯತಿ ಅಷ್ಟು ನೀಟಾಗಿ ಇದು ಮಾಡ್ತದ, ಕೆಲಸ ಮಾಡ್ತದಾರ ಅಷ್ಟು. ಅದಕ್ಕಾಗಿ ಇಷ್ಟು ಮಟ್ಟಿಗೆ ಸ್ವಚ್ಛತೆ ಇರೋದಿಲ್ಲ ನಮ್ಮ ಗ್ರಾಮ ಪಂಚಾಯತಿ ಅದು. ಹಂಗಾಗಿ ಗ್ರಾಮ ಪಂಚಾಯತಿ ಇದರಲ್ಲಿಂದಲೇ ಸಮಸ್ಯೆ ಆಗಿರೋದು.
ಮಳೆ ಬಂದ್ರೆ ಪ್ರತಿ ಸರಿ ಹಿಂಗೆ ಆಗುತ್ತಾ ಇಲ್ಲಿ?
ಪ್ರತಿ ಸರಿ ಎಲ್ಲ ಮಳೆ ಬರ್ಲಿದ್ರ ಸಮೇತ ಊರ್ ನೀರು ಊರ್ ನೀರು ಬಂದು ಫುಲ್ ಅಡ್ಡಾಡಕ್ ಜಾಗ ಇರಲ್ಲ ಇಲ್ಲಿ.
ಏ ಮಳೆ ಬಂದು ಪ್ರತಿ ಸರಿ ಇಲ್ಲ ರೀ.
ಹೊಲಸು ಬಂದು ಎಲ್ಲ ಹೊಲಸು ಸೇರ್ತದೆಲ್ಲ.
ಹೊಲಸು ಇವೆಲ್ಲ ನೋಡಿ, ಬಾಟ್ಲಿ, ಕಪ್ಪು, ಲೋಟ
ಹಾ, ಈ ತರ ಆದ್ರೆ ಮತ್ತೆ ಖಾಲಿ ಬರ್ಲಿಲ್ದಂಗ ಆಗತ್ತ.
ನಾಳೆ ಅಲ್ಲ, ಆರು ವರ್ಷ ಬರ, ಮೂರು ವರ್ಷ ಬರೋದು.
ಹಾ, ಮೂರ್ ವರ್ಷ ಬಾಳಲ್ಲ. ಅಷ್ಟು ನೀಟಾಗಿ ಸ್ವಚ್ಛತೆ ಮಾಡ್ತಾರೆ ಪಿ ಡಿಗಳು, ಅಧ್ಯಕ್ಷ. ಹಾ, ಏನ್ ಸರ್, ಅಧ್ಯಕ್ಷ ಪಿ ಡಿ ಅಷ್ಟು ನೀಟಾಗಿ ಕೆಲಸ ಮಾಡ್ತಾರೆ ಇಲ್ಲಿ. ಪೂರ ಕ್ಲೀನ್ ಆಗಿ ಅಲ್ಲೇ ಮಟ್ಟ ತೆಗಿಯೋಣ ಸ್ವಲ್ಪ, ಅಲ್ಲೇ ಮಟ್ಟ ತೆಗಿಯೋಣ ನೋಡಿ ರೋಡ್ ಪೂರ ಅಲ್ಲೇ ಮಟ್ಟ
ಏ ರೋಡ್ ಅವ್ರ ಅವರ ಬಂದ್ ಮಾಡಿ ಕುಡಿಸ ರೋಡ್ ಏನೋ ಶಿಸ್ತು ಮಾಡಿಬಿಟ್ರ
ಈ ತರ ಮೇಂಟೆನೆನ್ಸ್ ಮಾಡ್ತಾರೆ ಗ್ರಾಮ ಪಂಚಾಯತಿ ಅವರು.
ಕೆಲವರು ಬಂದು ಮಾಡಿದ್ರೆ ಆ Ujjini ಅವ್ರ ಬಿಡಪ್ಪ ಅಂತಾರೆ ನೋಡು.
ನೋಡಿ ನೋಡಿ, ರಾತ್ರಿ ಎಲ್ಲ ನೀರು ಬಂದಿದೆ ಕೆ ಬಿ ಒಳಗೆ, ಎಲ್ಲ ನೀರು ನುಗ್ಗಿಬಿಟ್ಟಿದೆ ಫುಲ್ಲು. ನೋಡಿ ನೀರು ಹೆಂಗೆ ನುಗ್ಗಿದೆ ನೋಡಿ. ನೋಡಿ ಇಲ್ಲಿ ಕೆ ಬಿ ಅವ್ರನ್ನ ಕೇಳಿದೆ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಒಂದು ಸೆಕೆಂಡ್ ಕೇಳ್ತೀವಿ ಸರ್. ಹೇಳಿ ಸರ್, ಇದು ಪಂಚಾಯತಿ ಗಮನಕ್ಕೆ ತಂದಿದ್ರಾ ಇದನ್ನು?
ಹಾ, ತಂದೀವ್ರಿ.
ಹಾಂ
ತಂದ್ರು ಕೂಡ ಇವ ಪಿ ಡಿ ಅವ್ರಿಗೂ ಹೇಳಿದೀವಿ. ನಮ್ಮ ಲೈನ್ ಮ್ಯಾನ್ ಕಡ್ಲಪ್ಪ ಮುಖ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದಾರೆ. ಮೂರ್ ದಿವಸ ಆಯ್ತು ಇವತ್ತು ಹೇಳಕತ್ತಿ.
ಹ್ಞೂ
ದಿನ ಮಳೆ ಬರೋ ಕಾರಣ ಎಲ್ಲ ಆಫೀಸ್ ಒಳಗೆ ನೀರು ಬಂದು ಎಲ್ಲ ಗ್ರೌಂಡ್ ಎಲ್ಲ ಭಾಳ ಇಲ್ಲಿ ಭಾಳ ಸೇಫ್ಟಿ ಇದು.
ಹ್ಞೂ
ಆ್ಯಕ್ಚುಲು ನೀರೆಲ್ಲ ಒಳಗೆ ನುಗ್ಗಿ ನಮ್ಮ ಕೆ ಬಿ ಒಳಗೆಲ್ಲ ನುಗ್ಗಿ ಭಾಳ ತೊಂದರೆ ಆಗ್ತಿದೆ.
ಹ್ಞೂ ಹ್ಞೂ
ಆದಷ್ಟು ಬೇಗ ಈ ಚರಂಡಿಯನ್ನು ಕ್ಲೀನ್ ಮಾಡಿಕೊಟ್ರೆ ನೀರು ಸರವಾಗಿ ಮುಂದಕ್ಕೆ ಹೋಗುತ್ತೆ, ನಮ್ಮ ಕೆ ಬಿ ಒಳಗೆ ಬರೋಲ್ಲ.
ಓಕೆ
ಹಾಗಾಗಿ ಸ್ವಲ್ಪ ನಿಮ್ಮ ವಿನಂತಿ ಮಾಡ್ಕೊಳ್ತೀನಿ, ಸ್ವಲ್ಪ ಆದಷ್ಟು ಬೇಗ ಮಾಡ್ಕೊಡಿ ಅಂತ.
ಓಕೆ. ನೀವು ಆಲ್ರೆಡಿ ಮನವಿ ಕೊಟ್ಟಿದ್ರಾ ಅವ್ರಿಗೆ, ಕೆ ಬಿ ಅವ್ರಿಗೆ, ಇವ್ರಿಗೆ ಯಾರು ಪಂಚಾಯತಿಗೆ?
ಮನೆಯಲ್ಲ, ಮುಖ ಫೋನ್ ಮುಖಾಂತರ ಫೋನ್ ಮುಖಾಂತರ ಹೇಳಿದ್ವಿ, ಮನವಿ ಏನು ಕೊಟ್ಟಿಲ್ಲ.
ಓಕೆ. ಹಾಂ
ಫೋನ್ ಮುಖಾಂತರ ತಿಳಿಸಿದ್ವಿ. ನಮ್ಮ ಲೈನ್ ಮ್ಯಾನ್ ಕಡ್ಡಪ್ಪ ಮುಖಾಂತರ ಎಲ್ಲ ಮಾತಾಡಿದ್ವಿ.
ಹ್ಞೂ
ಕರ್ಕೊಂಬಂದು ನಿನ್ನೆ ನೋಡ್ಕೊಂಡು ಹೋಗಿದ್ರಂತೆ ಅಧ್ಯಕ್ಷರು.
ಹ್ಞೂ
ಮಾಡ್ತೀವಿ ಅಂತ ಹೇಳಿ ಬಂದೇ ಇಲ್ಲ.
ಹ್ಞೂ
ಇಲ್ಲಿ ನೋಡಿದ್ರೆ ಎಲ್ಲ ಚರಂಡಿ ನೀರೆಲ್ಲ ರೋಡಲ್ಲಿ ಹರಿಯಕತ್ತಿದೆ.
ನೋಡಿ ಸ್ನೇಹಿತರೆ, ಈ ನೀರು ಊರ್ ನೀರೆಲ್ಲ ಬರ್ತಾ ಇದೆಯಲ್ಲ, ಎಲ್ಲ ಇಲ್ಲಿ ಬಂದು ನಿಂತ್ಕೊಳ್ತೆ ನೋಡಿ, ಹೆಂಗೆ ನಿಂತಿದೆ ನೋಡಿ. ಇಲ್ಲಿ ಚರಂಡಿ ಆಗ್ಲಿಲ್ಲದ ಕಾರಣ.
ಸ್ವಲ್ಪ ಅಧ್ಯಕ್ಷರಿಗೂ ಪಿ ಡಿ ಒಗೂ ಮನವಿ, ಆದಷ್ಟು ಬೇಗ ಈ ಚರಂಡಿಯನ್ನು ಕ್ಲೀನ್ ಮಾಡಿ ಕೊಡಬೇಕಂತ ವಿನಂತಿ.